ಹಿಂದೂ ಸಮಾಜದಲ್ಲಿ ಸಮಾನತೆ ಇಲ್ಲ, ಅದರಿಂದಾನೇ ಮತಾಂತರ ನಡೀತಾ ಇದೆ. ಹಿಂದೂ ಸಮಾಜದಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳಿದ್ರೆ ಜನ ಯಾಕೆ ಬೇರೆ ಧರ್ಮಗಳಿಗೆ ಮತಾಂತರಗೊಳ್ತಾರೆ? CM siddaramaiah ಹೀಗಂತ ಪ್ರಶ್ನಿಸಿ ಎಲ್ಲರನ್ನ ಅಚ್ಚರಿಯಾಗುವಂತೆ ಮಾಡಿದ್ದಾರೆ. ಮೈಸೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ cm siddaramaiah ಅವರು ಜಾತಿ ಗಣತಿ ಹಾಗೂ ಮತಾಂತರದ ಕುರಿತಂತೆ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ, ಹೀಗಾಗಿ ಹಲವರು ಮತಾಂತರ ಆಗ್ತಿದ್ದಾರೆ. ಉದಾಹರಣೆಗೆ ನಾನು ಮುಸ್ಲಿಂ ಆಗಿ ಮತಾಂತರ ಆದ್ರೆ ನನ್ನ ಜಾತಿಯು ಆ ಧರ್ಮದ ಜೊತೆ ಸೇರತ್ತೆ ಅಲ್ವಾ ಅಂತ siddaramaiah ಹೇಳಿದ್ದಾರೆ. ಮುಂದುವರೆದು ಮಾತನಾಡಿದಂತಹ ಅವರು, ನಾನೇನು ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಲ್ಲ, ಆದ್ರೆ ಅಸಮಾನತೆ ಮತ್ತು ಅಸ್ಪೃಶ್ಯತೆ ನಮ್ಮ ಸಮಾಜದಲ್ಲಿಯೇ ಇನ್ನೂ ಇವೆ, ಅವುಗಳೇ ಕೆಲವರನ್ನ ಬೇರೆ ಧರ್ಮಗಳತ್ತ ತಳ್ತಾ ಇವೆ. ಹಿಂದೂ ಸಮಾಜದಲ್ಲಿ ಸಮಾನತೆ ಇದ್ದಿದ್ರೆ, ಎಲ್ಲರಿಗೂ ಸಮಾನ ಅವಕಾಶಗಳಿದ್ರೆ ಜನ ಯಾಕೆ ಮತಾಂತರಗೊಳ್ತಾ ಇದ್ರು? ಅಸ್ಪೃಶ್ಯತೆ ಯಾಕೆ ಬಂತು? ಅದನ್ನ ನಾವು ಹುಟ್ಟು ಹಾಕಿದ್ದೇವಾ ಅಂತ siddaramaiah ಅವರು ಪ್ರಶ್ನಿಸಿದ್ದಾರೆ. ಇನ್ನು ಜನರು ಸ್ವಯಂ ಇಚ್ಛೆಯಿಂದ ಮತಾಂತರಗೊಳ್ತಿದ್ದಾರೆ. ಅಸಮಾನತೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಸೇರಿ ಎಲ್ಲಾ ಧರ್ಮದಲ್ಲಿ ಇದ್ರೂ ಕೂಡ ಮತಾಂತರ ಆಗಿ ಅಂತ ಹೇಳಿಲ್ಲ. ಯಾರನ್ನ ಕೂಡ ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗುವಂತ ಕಾಂಗ್ರೆಸ್ ಹೇಳಿಲ್ಲ, ಬಿಜೆಪಿ ಕೂಡ ಹೇಳಿಲ್ಲ. ಆದ್ರೆ ಅವರು ಮತಾಂತರವಾಗ್ತಿದ್ದಾರೆ, ಅದು ಅವರ ಹಕ್ಕು ಎಂದಿದ್ದಾರೆ. ಇನ್ನು ಜಾತಿ ಗಣತಿ ಹೆಸರಿನಲ್ಲಿ ಕಾಂಗ್ರೆಸ್ ಹೊಸ ಜಾತಿಗಳನ್ನ ಸೃಷ್ಟಿ ಮಾಡ್ತಾ ಇದೆ ಎಂಬ ಬಿಜೆಪಿ ನಾಯಕರ ಟೀಕೆಗೆ cm siddaramaiah ಅವರು ಸ್ಪಷ್ಟ ಉತ್ತರವನ್ನ ನೀಡಿದ್ರು. ಜಾತಿ ಗಣತಿ ಕೇಂದ್ರ ಸರ್ಕಾರವೇ ಮಾಡ್ತಾ ಇದೆ, ಕನ್ವರ್ಟೆಡ್ ಜನರ ಮಾಹಿತಿ ಪಡೆಯೋಕೆ ಹೊಸ ಕಾಲಂಗಳನ್ನೇ ಸೇರಿಸಲಾಗಿದೆ, ಈ ದೇಶದ ಯಥಾರ್ಥ ತಿಳಿದುಕೊಳ್ಳೋಕೆ ಇದು ಅಗತ್ಯ ಅಂತ ಹೇಳಿದ್ದಾರೆ. ಇನ್ನು ಸಿಎಂ ಹೇಳಿಕೆ ಹಿಂದೂ ಸಮುದಾಯದ ಅಂತರಂಗದ ಸಮಸ್ಯೆಗಳತ್ತ ದಿಕ್ಕು ತೋರಿಸುವಂತಿದ್ದು, ರಾಜಕೀಯವಾಗಿ ಇದಕ್ಕೆ ಪ್ರತಿಸ್ಪಂದನೆಗಳು ಈಗ ನಿರೀಕ್ಷೆಯಲ್ಲಿವೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.